ಎಲ್ರಿಗೂ ಸ್ವೀಟ್ ಶುಭೋದಯ. ನಾನಿವತ್ತು ನಿಮಗೆ ಈ ವ್ಲಾಗಲ್ಲಿ ಒಂದು ಬ್ಯೂಟಿಫುಲ್ ಜಾಗ ಅನ್ನೋದಕ್ಕಿಂತ ಒಂದು ಪೀಸ್ಫುಲ್ ಜಾಗನ ಪರಿಚಯ ಮಾಡಿಸ್ತೀನಿ. ಈ ಜಾಗಕ್ಕೆ ನಾನು ತುಂಬ ವರ್ಷಗಳಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಲೈಕ್ ಸೋಷಿಯಲ್ ಮೀಡಿಯಾ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಅದರ ರೀಲ್ಸ್ ನೋಡಿ, ಹೌದು ಈ ಜಾಗನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಬಟ್ ಆ ಟೈಮ್ ಕೂಡ ಬಂದಿರಲಿಲ್ಲ. ಸೊ ಇವತ್ತು ವಿಜಯದಶಮಿ ಆಗಿತ್ತು, ಜೊತೆಗೆ ನನಗೆ ಆಫೀಸ್ ರಜಾ ಕೂಡ ಇತ್ತು. ಆ್ಯಂಡ್ ನನಗೆ ಯಾವುದೇ ಶೂಟಿಂಗ್ ಕೆಲಸಗಳು ಇಲ್ದಿಲ್ದೇ ಇರೋ ಕಾರಣ ನಾನು ಫ್ರೀ ಇದ್ದೆ. ಹಾಗೆ ನಾನು ನನ್ನ ಫ್ರೆಂಡ್ ಪ್ಲ್ಯಾನ್ ಮಾಡಿದ್ವಿ. ಆ್ಯಸ್ ಯೂಶ್ವಲ್ ನಾನಿರೋದು ವೈಟ್ ಫೀಲ್ಡ್ ಕಡೆ ಆಗಿರೋದ್ರಿಂದ I choose metro. So ಮೆಟ್ರೋಯಿಂದ ಹೊರಟು ನಾವು ಹೋಗಿದ್ದ ಜಾಗ ಯಾವುದಪ್ಪ ಅಂದರೆ Bengaluru ಇನ Malleshwaram ಲ್ಲಿರೋ ಒಂದು ಸುಮಾರು 400 ಹಳೆ ವರ್ಷಗಳ ಒಂದು ಟೆಂಪಲ್. ಸೊ ನನಗೆ ಪರ್ಸ್ನಲಿ ಶಿವ ಅಂದರೆ ಇಷ್ಟ, ಜೊತೆಗೆ ಒಂದು ಅಷ್ಟು ವರ್ಷಗಳ ಹಳೆಯ ಟೆಂಪಲ್ಗಳು ಅದನ್ನೆಲ್ಲ ನೋಡೋದು, ಎಕ್ಸ್ಪ್ಲೋರ್ ಮಾಡೋದಂದರೆ ತುಂಬ ಇಷ್ಟ. ಯಾಕಂದರೆ ಅಲ್ಲಿ ಆ ಲಿಂಗ ಅದಾಗೆ ಮೂಡಿರುತ್ತೆ. ಸೊ ನಾವಾಗೇ ಸೃಷ್ಟಿ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರೋ ದೇವಾಲಯಗಳಿಗಿಂತ ನನಗೆ ತುಂಬ ವರ್ಷಗಳ ಹಳೇ ದೇವಸ್ಥಾನಗಳು ತುಂಬ ಇಷ್ಟ ಆಗುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು ಶ್ರೀ ದಕ್ಷಿಣಮುಖ ನಂದಿ ತೀರ್ಥ ಟೆಂಪಲ್. ನನಗೆ ಈ ದೇವಸ್ಥಾನದ ಬಗ್ಗೆ ಅಂಥ ಹಿಸ್ಟ್ರಿ ಗೊತ್ತಿಲ್ಲ, ಬಟ್ ನಾನು ಕೇಳಿರೋ ಪ್ರಕಾರ ಈ ದೇವಾಲಯ ಮಣ್ಣೊಳಗೆ ಊತೋಗಿತ್ತು. 1997ರಲ್ಲಿ ಎಕ್ಸ್ಕವೇಷನ್ ಮಾಡಿದ್ದ ಟೈಮಲ್ಲಿ ಈ ದೇವಸ್ಥಾನ ಸಿಕ್ಕಿದೆ ಅಂತ ಹೇಳ್ತಾರೆ. ಬಟ್ ಈ ದೇವಸ್ಥಾನದ ಒಂದು ಮೇಜರ್ ಸ್ಪೆಷಾಲಿಟಿ ಇದೆ, ಅಥವಾ ಅದೊಂದು ಅಚ್ಚರಿ ಅಂತಲೇ ಹೇಳ್ಬೋದು. ಅದನ್ನು ನಾನು ನಿಮಗೆ ಇಲ್ಲಿ ಹೇಳ್ತೀನಿ. ಏನಂದರೆ ಈ ದೇವಸ್ಥಾನದಲ್ಲಿ ನಂದಿ ದಕ್ಷಿಣ ಮುಖ, ಅಂದರೆ ದಕ್ಷಿಣ ದಿಕ್ಕಿನ ಕಡೆಗೆ ಮುಖ ಮಾಡಿ ಇರೋದು, ಅದು ತುಂಬ ರೇರ್ ಅಂತ ಹೇಳ್ತಾರೆ. ಆ ಒಂದು ನಂದಿ ಬಾಯಿಂದ ಯಾವಾಗಲೂ ನೀರು ಬರ್ತಾ ಇರುತ್ತೆ. And the source is unknown. ಅದು ಆ ನೀರು ಎಲ್ಲಿಂದ ಬರುತ್ತೆ ಅನ್ನೋದು ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ ಆ ನೀರು ಬರೋದು ಡೈರೆಕ್ಟಾಗಿ ಅಲ್ಲಿ ಶಿವನ ತಲೆ ಮೇಲೆ ಬೀಳುತ್ತೆ, ಶಿವಲಿಂಗ ಇದೆ ಅಲ್ಲಿ. ಸೊ ಈ ರೀತಿ ಇರೋದು ಇಲ್ಲಿನ ಈ ದೇವಸ್ಥಾನದ ಒಂದು ಸ್ಪೆಷಾಲಿಟಿ. ಈ ದೇವಸ್ಥಾನ ನೀವು ನೋಡ್ತಿರ್ಬೋದು, ಸಖತ್ ಪೀಸ್ಫುಲ್ ಆಗಿದೆ ನಿಜವಾಗ್ಲೂ. ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಜಸ್ಟ್ ಆ ಒಂದು ಸ್ಪೆಷಾಲಿಟಿ ಇದೆ, ಅದನ್ನು ನೋಡಬೇಕು, ನಂಗೆ ಅಷ್ಟು ಹಳೇ ವರ್ಷದ ಶಿವಲಿಂಗ ನೋಡಬೇಕು ಅನ್ನೋ ಆಸೆಯಿಂದ ಹೋಗಿದ್ದು. ಬಟ್ ಈ ಜಾಗನ ನಾನು ಯಾರಿಗಾದ್ರೂ ರೆಕಮೆಂಡ್ ಮಾಡಬೇಕು ಅಂತ ಇದ್ದರೆ, ನಿಮಗೆ ಯಾರಿಗಾದ್ರೂ ಒಂದು ಪೀಸ್ಫುಲ್ ಜಾಗ ಬೇಕಾ, ಅದು Bengaluru ಲ್ಲಿ ಪೀಸಾಗಿರೋ ಒಂದು ಬ್ರೇಕ್ ಬೇಕಾ, ಹಾಗಿದ್ರೆ ಈ ಪ್ಲೇಸ್ಗೆ ಹೋಗಿ. ನಿಜವಾಗ್ಲೂ ತುಂಬ ತುಂಬ ಪೀಸ್ಫುಲ್ ವೈಬ್ ಇದೆ. ನಾನು ಬೇರೆ ಹೇಳೋದಕ್ಕಿಂತ ಹೆಚ್ಚಾಗಿ ನೆಮ್ಮದಿಯಾಗಿದೆ ಈ ಜಾಗ, ಅಷ್ಟನ್ನು ಹೇಳಬಲ್ಲೆ. ಲೈಕ್ ಈ ದೇವಸ್ಥಾನಗಳು ಒಳಗಿದ್ದಾಗ ನಾನು Bengaluru ಲ್ಲಿ ಇದ್ದೀನಿ ಅಂತಾನೆ ನನಗೆ ಫೀಲ್ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ಜೊತೆಗಿಲ್ಲಿ ಒಂದು ಪುಟ್ಟದಾದ ಕೊಳ ಇದೆ. ಆ ಕೊಳದಲ್ಲಿ ಆಮೆ, ಮೀನುಗಳು ತುಂಬ ಇದೆ. ತುಂಬ ಸಖತ್ತಾಗಿರೋ ಟೆಂಪಲ್ ಅಂತಲೇ ನಾನು ಹೇಳ್ತೀನಿ, ಸಖತ್ ಫೀಲ್ ಕೊಡೋ ಟೆಂಪಲ್ ಅಂತ. ಆ್ಯಂಡ್ ಸುತ್ತಮುತ್ತ ತುಂಬ ಗಿಡ ಮರಗಳಿದೆ, ಜಾಗ ಇದೆ. ಆ್ಯಂಡ್ ಈ ದೇವಸ್ಥಾನದ ಒಂದು ಸುತ್ತಲಿನ ಜಾಗ ನಿಮಗೆ ಇನ್ನೂ 4 ಟೆಂಪಲ್ಗಳಿದೆ, ಅಲ್ಲೇ ಅಕ್ಕಪಕ್ಕ ಟೆಂಪಲ್ಸ್ ಇದೆ. ಸೊ ಆ ಫುಲ್ ಪ್ಲೇಸ್ ನಿಮಗೆ ಒಂದು ಪೀಸ್ಫುಲ್ ಪ್ಲೇಸ್ ಆಗಿ ಸಿಗುತ್ತೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಯಾರೇ ಆದರೂ ಮಿಸ್ ಮಾಡಬೇಡಿ, ನಿಮಗೊಂದು ಪೀಸ್ಫುಲ್ ಜಾಗ ಬೇಕು ಅಂತ ಇದ್ದರೆ ಈ ಜಾಗನ ಎಕ್ಸ್ಪ್ಲೋರ್ ಮಾಡಿ ಒಂದು ಎಕ್ಸ್ಪೀರಿಯನ್ಸ್ನ ತಗೊಳ್ಳಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿರೋ 4 ಟೆಂಪಲ್ಗಳಲ್ಲಿ ಗಂಗಮ್ಮ ದೇವಸ್ಥಾನ ತುಂಬ ಫೇಮಸ್ ಇದೆ. ನಮಗೂ ಗೊತ್ತಿರಲಿಲ್ಲ, ಇಲ್ಲಿಗೆ ಬರಬೇಕಾದ್ರೆ ಗಂಗಮ್ಮ ಟೆಂಪಲ್ ಗಂಗಮ್ಮ ಟೆಂಪಲ್ ಅಂತ ಎಲ್ಲರ ಬಾಯಲ್ಲೂ ಕೇಳ್ಪಟ್ವಿ. ಸೊ I thought ಆ ಟೆಂಪಲ್ಗೆ ತುಂಬ ಜನ ಇಲ್ಲಿ ಬರ್ತಾರೆ ಅಂತ. ಆ್ಯಂಡ್ ನಾವು ಫಸ್ಟು ನನ್ನ ಗೋಲ್ ಇದ್ದಿದ್ದು ಇದು ಒಂದೇ ದೇವಸ್ಥಾನ, ನನಗೆ ಐಡಿಯಾನೂ ಇಲ್ಲ ಇದರ ಸುತ್ತಮುತ್ತ ಇನ್ನೂ ದೇವಸ್ಥಾನಗಳಿದೆ, ನಾನು ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ. ಇಲ್ಲಿರೋ ಒಂದು 4 ಟೆಂಪಲ್ಗಳಲ್ಲಿ ನಿಮಗೆ ಇದು ಒಂದು ಟೆಂಪಲ್ ಶ್ರೀ ದಕ್ಷಿಣಮುಖ ನಂದಿ ತೀರ್ಥ ಟೆಂಪಲ್. ಹಾಗೆ ಇನ್ನೊಂದು ಟೆಂಪಲ್ ಯಾವುದಪ್ಪ ಅಂದರೆ ಶ್ರೀ ಕಾಡುಮಲೆ ಮಲ್ಲಿಕಾರ್ಜುನ ಟೆಂಪಲ್. ಆ್ಯಂಡ್ ನಮಗೆ ಸಿಗೋದು ಇನ್ನೊಂದು ನರಸಿಂಹಸ್ವಾಮಿ ಟೆಂಪಲ್ ಆ್ಯಂಡ್ ಕೊನೆಗೆ ಗಂಗಮ್ಮ ಟೆಂಪಲ್. ಈ 4 ಟೆಂಪಲ್ ಅಕ್ಕಪಕ್ಕನೇ ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಯೂಶ್ವಲಿ ಈ ಟೆಂಪಲ್ಸ್ಗಳು ಬೆಳಿಗ್ಗೆ 7:30 ಟೈಮಿಂದ ಮಧ್ಯಾಹ್ನ 12 ಗಂಟೆವರೆಗೂ ಓಪನ್ ಇರುತ್ತೆ ನಾರ್ಮಲ್ ಡೇಸಲ್ಲಿ. ಆ್ಯಂಡ್ ಫೆಸ್ಟಿವಲ್ ಡೇಸಲ್ಲಿ I don't know full day open ಇಟ್ಟಿರ್ತಾರ ಏನು ಅಂತ. ಸೊ ಮತ್ತೆ ಕ್ಲೋಸ್ ಆದರೆ ಮಧ್ಯಾಹ್ನ, ಸಂಜೆನೇ ಓಪನ್ ಆಗೋದು. ನಾವು ಬಂದಿದ್ದು ಟೈಮ್ ಸ್ವಲ್ಪ ಲೇಟೇ ಇತ್ತು, ಅಂದರೆ 10:40 11ಗೆ ನಾವು ರೀಚ್ ಆಗಿದ್ದು. ಹಾಗಾಗಿ ನಾವು 4 ಟೆಂಪಲ್ನ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ನಮಗೆ ಸ್ವಲ್ಪ ಕಮ್ಮಿ ಟೈಮ್ ಇತ್ತು. ಆ ಒಂದು ಪೀಸ್ಫುಲ್ ಜಾಗದಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅನ್ನೋಷ್ಟು ಟೈಮ್ ಇರಲಿಲ್ಲ. ಗೊತ್ತಿಲ್ಲ ನಮಗೆ ವಿಜಯದಶಮಿ ಅಂತ ಸ್ವಲ್ಪ ಟೈಮ್ ಜಾಸ್ತಿ ಓಪನ್ ಇಟ್ಟಿರ್ತಾರ ಏನು ಅಂತಲೂ. ಸೊ ನಾವು ಅಲ್ಲಿಂದ ನೆಕ್ಸ್ಟ್ ಕಾಡುಮಲೆ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್ ಹತ್ರ ಬಂದ್ವಿ. ಎಲ್ಲ ಹತ್ರನೇ ಇದೆ ಅಂತ ವಾಕಬಲ್ ಡಿಸ್ಟೆನ್ಸು ಅಲ್ಲ, ಒಂದೇ ರೋಡಲ್ಲಿ ಅಕ್ಕಪಕ್ಕ ಪಕ್ಕ ದೇವಸ್ಥಾನಗಳು 4 ಇದೆ. ಈ ಕಾಡುಮಲೆ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲಲ್ಲಿ ತುಂಬ ಸ್ಪೇಷಿಯಸ್ ಆಗಿತ್ತು. ಅಂದರೆ ಲೈಕ್ ಪಾರ್ಕ್ ಥರ ಫುಲ್ ಜಾಗ ಇತ್ತು ಹೊರಗಡೆ. ನೀವು ತುಂಬ ಟೈಮ್ ಆರಾಮಾಗಿ ಪೀಸಾಗಿ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು, ಆ ರೇಂಜಿಗಿತ್ತು. ಜೊತೆಗೆ ಇಲ್ಲಿ ನಾಗದೇವತೆಗಳ ವಿಗ್ರಹ ಆಗಲಿ, ನಾಗದೇವತೆಗಳ ಪೂಜೆ ಜಾಸ್ತಿ ಇತ್ತು. ಯಾಕಂದರೆ ಮಲ್ಲಿಕಾರ್ಜುನ ಸ್ವಾಮಿ ಅಂದಾಗ ಯೂಶ್ವಲಿ ಅದು ನಾಗದೇವತೆಗಳಿಗೂ ಕನೆಕ್ಟ್ ಆಗುತ್ತೆ ಅನ್ನೋದು ನಾನು ತುಂಬ ನೋಡಿದ್ದೀನಿ. ಸೊ ನಾಗದೇವರು ವಿಗ್ರಹಗಳು, ಸುಮಾರು ವಿಗ್ರಹಗಳು ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಅದೆಲ್ಲ ಹೊರಗಡೆನೆ ಪ್ರತಿಷ್ಠಾಪನೆ ಮಾಡಿದರು. ಏನು ಸ್ಪೇಷಿಯಸ್ ಆಗಿ ಜಾಗ ಇದೆ ಅಲ್ಲಿ. ಹಾಗೆ ಅರಳಿ ಮರ, ತುಂಬ ಡಿವೈನ್ ಫೀಲ್ ಇರೋ ಪಾರ್ಕ್ ಥರ ಫೀಲ್ ಆಗ್ತಿತ್ತು ಹೇಳಬೇಕು ಅಂದರೆ, ಅಷ್ಟು ಚೆನ್ನಾಗಿತ್ತು. ಹೊರಗಡೆ ಒಂದಷ್ಟು ಒಂದು 4 ಸ್ಟೆಪ್ಸ್ ಹತ್ತಿದ್ರೆ ಅಲ್ಲಿ ನಮಗೆ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್ ಸಿಗುತ್ತೆ. ಆ್ಯಂಡ್ ಡೈರೆಕ್ಟ್ ಗರ್ಭಗುಡಿಗೆ ದರ್ಶನ ಇರುತ್ತೆ, ಯಾವುದೇ ರೀತಿಯಾದಂಥ ಕ್ಯೂ ಎಲ್ಲ ಇರಲ್ಲ. ಇನ್ನು ಏನಾದರೂ ಹಬ್ಬಗಳ ಸಮಯ ಅಥವಾ ಸ್ಪೆಷಲ್ ಡೇಸಲ್ಲಿ ಜನ ರಶ್ ಇದ್ದರೆ ಸ್ವಲ್ಪ ನೀವು <laughs> ವೆಯ್ಟ್ ಮಾಡಬೇಕಾಗತ್ತೆ ಅನ್ನೋದು ಬಿಟ್ಟರೆ ಎಲ್ಲ ಓಪನ್ ಸ್ಪೇಸ್ ಥರನೇ ಇಲ್ಲಿ ಈ ದೇವಸ್ಥಾನಗಳಿರೋದು. ಆ್ಯಂಡ್ ನೀವು ನೋಡ್ಬೋದು, ಇದು ತುಂಬ ಎಷ್ಟೋ ವರ್ಷಗಳ ಹಳೆಯ ಟೆಂಪಲ್ಗಳು ಅನ್ನೋದನ್ನು ಅಬ್ಸರ್ವ್ ಮಾಡ್ಬೋದು. ನಾನಿಲ್ಲಿ ಆ ಗರ್ಭಗುಡಿಯ ಕ್ಲಿಪ್ ಹಾಕಿಲ್ಲ. ಯೂಶ್ವಲಿ ನಾನು ಎಲ್ಲೂ ಯಾವುದೇ ದೇವಸ್ಥಾನದ ವ್ಲಾಗ್ ಮಾಡಿದ್ರು ಯಾವುದೇ ಗರ್ಭಗುಡಿಯ ವಿಡಿಯೋ ಆಗಲಿ ಫೋಟೋಗ್ರಫಿ ಆಗಲಿ ನಾನು ಮಾಡಲ್ಲ. ಆ್ಯಂಡ್ ಅಲ್ಲಿ ನಂದಿ ತೀರ್ಥ ಅಲ್ಲಿ ಅದು ಒಂದು ಓಪನ್ ಸ್ಪೇಸ್ ಇತ್ತು. ಸೊ ನಾನು ಅಪೋಸಿಟ್ ಸೈಡಿಂದ ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ಇಲ್ಲಿ ಎಲ್ಲ ಗರ್ಭಗುಡಿ ಇದ್ದಿದ್ದರಿಂದ ಅಲ್ಲಿ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಬಟ್ ಇಲ್ಲಿರೋ ಲಿಂಗ ಕೂಡ ನಂದಿ ತೀರ್ಥ ಅಲ್ಲಿರೋ ಶಿವಲಿಂಗ ಥರನೇ ಇತ್ತು, ಅಂದರೆ ಪುಟ್ಟದಾಗಿತ್ತು. ಯಾಕೆ ನಮ್ಮ ಸೈಡು ಒಂದು ಹೇಳ್ತಾರೆ ಒಡೆದು ಮೂಡಿರೋ ಲಿಂಗ ಅಂತ, ಸೊ ಅದಾಗೆ ಸೃಷ್ಟಿ ಆಗಿರುತ್ತೆ ಅಂತ. ಈಗ ಬೇರೆ ದೇವಸ್ಥಾನಗಳಲ್ಲಾದರೆ ಈಗ ಒಂದು ಹೊಸ ದೇವಸ್ಥಾನನ ನಾವು ಈ ಟೈಮಲ್ಲಿ ನಿರ್ಮಾಣ ಮಾಡಿದ್ರೂ ನಾವು ಒಂದು ಕಡೆಯಿಂದ ಒಂದು ವಿಗ್ರಹನ ಮಾಡಿಸಿ ಅಥವಾ ಒಂದು ಕಡೆಯಿಂದ ತಂದು ಅದನ್ನು ಪೂಜೆ ಹೋಮ ಎಲ್ಲ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಅಂತ ಮಾಡ್ತಾರೆ. ಬಟ್ ಕೆಲವೊಂದು ಶಿವಲಿಂಗಗಳ ಟೆಂಪಲಲ್ಲಿ ಇರೋ ಸ್ಪೆಷಾಲಿಟಿ ಅಥವಾ ಕೆಲವೊಂದು ವಿಗ್ರಹಗಳು, ಬೇರೆ ದೇವರುಗಳ ವಿಗ್ರಹಗಳು ಕೂಡ ಹೀಗೆ ಮೂಡಿರುತ್ತೆ, ಅದಾಗೆ ಸೃಷ್ಟಿ ಆಗಿರುತ್ತೆ ಅಲ್ಲಿ. ಸೊ ಅದೆಲ್ಲ ತುಂಬ ವರ್ಷಗಳ ಹಳೆಯ ಟೆಂಪಲ್ಗಳಾಗಿರುತ್ತೆ. ನನಗೆ ಆ ಥರ ಟೆಂಪಲ್ಗಳು ತುಂಬ ಇಷ್ಟ ಆಗುತ್ತೆ. ಸೊ ಇದು ಗಂಗಮ್ಮ ಟೆಂಪಲ್. ಆ್ಯಂಡ್ ಇಲ್ಲಿ ತುಂಬಾ ರಶ್ ಇತ್ತು, ನೆಕ್ಸ್ಟ್ ಲೆವೆಲ್. ಒಂದು ರೋಡ್ ಒಂದು ಲೈನ್ ಫುಲ್ ಜನ ಇದ್ದರು ಹೊರಗಡೆ. ನಾವು ಬಂದಿದ್ದು ಲೇಟ್ ಆಗಿದ್ದರಿಂದ ನಾವು ಇಲ್ಲಿ ಗಂಗಮ್ಮ ಟೆಂಪಲ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಿಲ್ಲ. ಅಂದರೆ ನರಸಿಂಹಸ್ವಾಮಿ ಟೆಂಪಲಲ್ಲೂ ನಮಗೆ ಸ್ವಲ್ಪ ರಶ್ ಇತ್ತು, ಸೊ ಟೈಮ್ ಆಗೋಯ್ತು, ಲೇಟ್ ಆಗಿದ್ದರಿಂದ ಅಲ್ಲಿಂದ ನಾವು ಸೀದಾ ಹೊರಟ್ವಿ. ಊಟ ಮಾಡೋಣ ಅಂತ ವೀಣಾ ಸ್ಟೋರ್ಸ್ ಹತ್ರ ಬಂದ್ವಿ. ಬಟ್ ವಿಜಯದಶಮಿ ಪ್ರಯುಕ್ತ ಸ್ಟೋರ್ ಕ್ಲೋಸ್ ಆಗಿತ್ತು. Then ನಾವು ಈ ಗುಡ್ಗುಡಿ ಅನ್ನೋ ಒಂದು ಕ್ಯೂಟ್ ಶಾಪ್ ಹತ್ರ ಬಂದ್ವಿ. ನಂಗೆ ಈ ಥರ ಮಿನಿಸು ಆ್ಯಂಡ್ ಈ ಥರ ಕ್ಯೂಟ್ ಶಾಪ್ಸ್ ಎಲ್ಲ ಸಖತ್ ಇಷ್ಟ. ಆ್ಯಂಡ್ ನಾವು ಈ ಶಾಪೆಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ಎಲ್ಲ ನೋಡಿಕೊಂಡು then ನಾವು ಊಟ ಏನಾದರೂ ತಿನ್ನಬೇಕಲ್ಲ ಅಂತೇಳಿ ಏನಿದೆ ಹತ್ರ ಇನ್ನೇನು ಟ್ರೈ ಮಾಡೋಣ ಅಂತ ಹೊರಟ್ವಿ. ಅಲ್ಲಿ ನಮಗೆ ಕ್ಯಾಲಿಫೋರ್ನಿಯಾ ಬುರಿಟೋ ಶಾಪ್ ಇತ್ತು. ಓಕೆ, ಟ್ರೈ ಮಾಡೋಣ ಅಂತ ಬಂದ್ವಿ. ಟ್ರೈ ಮಾಡಬೇಕು ಅಂತ ಬಂದಾಗ ಇರೋ ಮೂರು ಡಿಶಲ್ಲಿ ಒಂದು ಡಿಶ್ ಬಿಟ್ಟು, ಮೇಯ್ನ್ ಬುರಿಟೋ ಬಿಟ್ಟು ಬೇರೆಲ್ಲ ಇಷ್ಟ ಆಯಿತು. ಓ, ತಡ್ಕೊಳಕ್ಕಾಗದೆ ಬಾಯಿ ಟೇಸ್ಟ್ನ ಒಂಚೂರು ಚೇಂಜ್ ಮಾಡ್ಕೊಬೇಕು ಅಂತ ನಮ್ಮ ನಂದಿನಿ ಐಸ್ ಕ್ರೀಮ್ನ ತಿಂದು ನೆಕ್ಸ್ಟ್ ನಾವು ಇಲ್ಲಿಂದ ವಾಪಸ್ ಹೊರಟ್ವಿ. Malleshwaram ಏರಿಯಾ ತುಂಬ ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿತ್ತು. ನಮ್ಮಂಥ ವೈಟ್ ಫೀಲ್ಡಲ್ಲಿರೋ ಪೀಪಲ್ಗೆ ಈ ಥರ ಏರಿಯಾಗಳಂತೂ ಸ್ವರ್ಗನ ನೋಡೋ ಥರ. ಇದಿಷ್ಟು ನಮ್ಮ ಟೆಂಪಲ್ ಎಕ್ಸ್ಪ್ಲೋರ್ ವ್ಲಾಗ್ ಆಗಿತ್ತು. And thanks for watching.